ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ನಲಿಕಲಿ ಮೌಖಿಕ ಪ್ರಶ್ನೆ ಪತ್ರಿಕೆ ಎರಡನೇ ತರಗತಿಗೆ. ಸೊ ಈ ಚಾರ್ಟಲ್ಲಿ ನೀವು ಕಾಣ್ಬೋದು ಅಂಕಗಳ ಹಂಚಿಕೆ, ಮೌಖಿಕ ಮತ್ತು ಲಿಖಿತ ಯಾವ ರೀತಿ ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಂಥೇಳಿ. ಸೊ ಒಟ್ಟಾರೆ ಐವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಅದನ್ನು ನಾವು ಮತ್ತೆ ಕನ್ವರ್ಟ್ ಮಾಡಿ ಇಪ್ಪತ್ತಕ್ಕೆ ದಾಖಲೀಕರಣ ಮಾಡಬೇಕಾಗತ್ತೆ. ಸೊ ವಿಡಿಯೋದಾಗ ಕಾಣ್ಬೋದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನೇ ತರಗತಿ ಇಂಗ್ಲೀಷ್ಗೆ. ಇದು ಸಂಕಲನಾತ್ಮಕ ಮೌಲ್ಯಮಾಪನ. ಸೊ ಒಟ್ಟು ನಲವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Look at the picture, identify and name the parts of a body. So ಮಕ್ಕಳಿಗೆ ನಾವು ಫ್ಲ್ಯಾಶ್ ಕಾರ್ಡ್ ಅಥವಾ ನಮ್ಮ ಟೆಕ್ಸ್ಟಲ್ಲಿರುವಂತಹ ಚಿತ್ರವನ್ನು ತೋರಿಸಿ ದೇಹದ ಭಾಗವನ್ನು ಗುರುತಿಸಲು ಹೇಳ್ಬೋದು. ಇದಕ್ಕೆ ಐದು ಅಂಕ. ಸೊ ಪೇಜ್ ನಂಬರ್ ಎರಡರಲ್ಲಿ ಆ ಪಿಕ್ಚರನ್ನು ನಾವು ಕಾಣ್ಬೋದು ಪಠ್ಯಪುಸ್ತಕದಲ್ಲಿ. ಸೊ ಈ ಚಿತ್ರವನ್ನು ಬಳಸ್ಕೊಂಡು ನಾವು ಪ್ರಶ್ನೆಗಳನ್ನು ಕೇಳ್ಬೋದು. Second main question, list out the members in Manasa's family. So page number ಆರನ್ನು ಬಳಸ್ಕೊಂಡು ಪ್ರಶ್ನೆ ಮಾಡ್ಬೋದು. ಮೂರನೇ ಮೇನ್ ಪ್ರಶ್ನೆ, What work do the people given below do? A tailor, a doctor, a teacher, a farmer, a barber. So ಕೆಳಗಡೆ ಕೊಟ್ಟಿರುವಂತಹ ವ್ಯಕ್ತಿಗಳು ಯಾವ ಕೆಲಸವನ್ನು ಮಾಡ್ತಾರೆ ಅಂತ ಮಕ್ಕಳು ಹೇಳಬೇಕಾಗುತ್ತೆ. ಸೊ ಇದಕ್ಕೆ ಹತ್ತು ಅಂಕ. ಮುಂದಿನ ಪ್ರಶ್ನೆ, Name the colours for the following: leaf, sunflower, beetroot, milk, sky. So ಈ ಪದಗಳು ಯಾವ ಬಣ್ಣಗಳಲ್ಲಿ ನಾವು ಕಾಣ್ಬೋದು ಅಂತ ಮಕ್ಕಳು ಹೇಳಬೇಕಾಗುತ್ತೆ. ಇದಕ್ಕೆ ಐದು ಅಂಕ. ಮುಂದಿನ ಪ್ರಶ್ನೆ, Total physical response, do as directed. So ಇಲ್ಲಿ ಐದು ಆರ್ಡರನ್ನು ನಾನು ಕಾಣ್ಬೋದು, ನೀವು ಕಾಣ್ಬೋದು. Sit down, stand up, turn around, touch your feet, hands up. ಇದಕ್ಕೆ ಐದು ಅಂಕ. ಮುಂದಿನದ್ದು, Answer the following. Name the vehicles that move on the land. What do the colours indicate in a traffic pole? Green, red, yellow. So ಈ ಎರಡು ಪ್ರಶ್ನೆಗೆ ಹತ್ತು ಅಂಕ. ಸೊ ಒಟ್ಟು ನಲವತ್ತು ಮೌಖಿಕ, ಇಪ್ಪತ್ತು ಲಿಖಿತ. ಸೊ ಈ ಅಂಕಗಳನ್ನು ಬಳಸ್ಕೊಂಡು ನಾವು ಎಸ್ ಎ ಒನ್ನನ್ನು ರೆಡಿ ಮಾಡಬೇಕಾಗತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.